ಸ್ವಲ್ಪ ಯಾಮಾರಿದ್ರು ಬಾಲ್ಯ ವಿವಾಹಕ್ಕೆ ಬಲಿಯಾಗ್ತಾ ಇದ್ಲು ಬಾಲಕಿ. ಬಲವಂತದ ಬಾಲ್ಯ ವಿವಾಹದಿಂದ ಬಚಾವಾದ ಅಪ್ರಾಪ್ತೆ. ವಿಷಯ ಗೊತ್ತಾಗ್ತಾ ಇದ್ದಂತೆ ಬಾಲ್ಯ ವಿವಾಹಕ್ಕೆ ಬ್ರೇಕ್ ಹಾಕಲಾಗಿದೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಕ್ಕಳ ಸಹಾಯವಾಣಿಗೆ ಸ್ವತಃ ಕರೆ ಮಾಡಿದ್ದಂತಹ ಬಾಲಕಿ. ತಕ್ಷಣ ಸ್ಥಳಕ್ಕೆ ತಹಶೀಲ್ದಾರ್, ಪೊಲೀಸ್ನವರು ಬಂದಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಬುದ್ಧಿ ಮಾತನ್ನ ಹೇಳಿ ಬಾಲ್ಯ ವಿವಾಹವನ್ನ ತಡೆದಿದ್ದಾರೆ ಅಧಿಕಾರಿಗಳು. ಬಾಲ್ಯ ವಿವಾಹಕ್ಕೆ ಬ್ರೇಕ್ ಹಾಕುವಲ್ಲಿ ತಹಶೀಲ್ದಾರ್ ಮತ್ತೆ ಪೊಲೀಸ್ನವರು ಖುದ್ದು ಸ್ಥಳಕ್ಕೆ ಬಂದು ಬ್ರೇಕ್ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಖುದ್ದು ಬಾಲಕಿಯೇ ಕರೆ ಮಾಡಿ ಈ ರೀತಿಯಾಗಿ ನನಗೆ ಬಾಲ್ಯ ವಿವಾಹವನ್ನ ಮಾಡಲಾಗ್ತಾ ಇದೆ, ದಯವಿಟ್ಟು ಯಾರಾದ್ರೂ ಬಂದು ಸಹಾಯ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ತಹಶೀಲ್ದಾರ್ ಮತ್ತೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಬಾಲ್ಯ ವಿವಾಹವನ್ನ ತಡೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕಳ್ಕೊಂಡ್ರೆ ಮತ್ತೆ ಮಾರ್ಕ್ಸ್ ಕಾರ್ಡ್ ಸಿಗಲ್ಲ. ಈಗ ಅದು BO ಆಫೀಸಿಗೆ ಹೇಳಿ, ನಿಮ್ಮ ಟೀಚರ್ಗೆ ಹೇಳಿ ಇನ್ನೊಂದು ಮಾರ್ಕ್ಸ್ ಕಾರ್ಡ್ ಕೊಡಿಸ್ತೀವಿ. ಈಗ ಕೊಡಿಸಿದ್ಮೇಲೆ ನೀವು ತಂದೆ ತಾಯಿಗೆ ಇಷ್ಟೆಲ್ಲ ಹೇಳಿದ್ಮೇಲೆ ನೀನು ಚೆನ್ನಾಗಿ ಓದಿ ಮುಂದೆ ನವೋದಯ ಫ್ರೀ ಸೀಟ್ ಸಿಗೋ ಥರ ಓದಬೇಕು. ನೌಕರಿ ಸಿಗೋವರೆಗೂ ಓದಿ ಅವ್ರು ನೋಡ್ಕೋಬೇಕು. ಯಾರು ಗಂಡ್ಮಕ್ಳು ಇಲ್ಲ ಅವ್ರಿಗೆ, ಹೌದಾ? ನೀವೇ ಗಂಡ್ಮಕ್ಳು. ಓದಿದ್ಮೇಲೆ ನಾನು ಅಲ್ಲಿ ಮದುವೆಗೆ ಹೋಗ್ತೀನಿ, ಇಲ್ಲಿ ಮದುವೆಗೆ ಹೋಗ್ತೀನಿ, ಅದು ಇರಬಾರ್ದು. ಈಗ ಇಷ್ಟು ಕಷ್ಟದ ಪರಿಸ್ಥಿತಿ ಒಳಗೂ ತಂದೆ ತಾಯಿ ನಿನಗೆ ಓದಿಸ್ತಾ ಇದಾರ ಅಂದಮೇಲೆ ನೀನು ಅವ್ರಿಗೆ ಗಂಡು ಮಗ ಆಗಿರ್ಬೇಕು. ಹೆಂಗಿರ್ಬೇಕು?
ಗಂಡು ಮಗ.
ಇಷ್ಟು ಓದಿಸ್ತಾರಂದ್ರೆ ನಾನು ಮದುವೆಯಾಗಿ ನಾನೆಲ್ಲ ಹೋಗ್ತೀನಿ, ಯಾರ ಜೊತೆಗೆ ಇರ್ತೀನಿ ಅಂದ್ರೆ ಅದಲ್ಲ. ಅದು ಕೂಡ ಈಗಿನ ಒಂದು ಪರಿಸ್ಥಿತಿ ಒಳಗೆ ನಾವು ವಿಚಾರ ಮಾಡ್ಬೇಕು. ತಂದೆ ತಾಯಿ ಎಷ್ಟೋ ಚೆನ್ನಾಗಿ ಓದಿಸ್ತಾರ, ಮಕ್ಕಳು ಆಮೇಲೆ ಬಿಟ್ಟು ಬೇರೆ ಮದುವೆ ಆಗಿ ಹೋಗ್ಬಿಡ್ತಾರೆ, ತಂದೆ ತಾಯಿ ನೋಡ್ಕೊಳೋದೇ ಇಲ್ಲ. ಅದು ಕೂಡ ನಮ್ದು ಈಗ ಮೇಜರ್ ಸಮಸ್ಯೆ. ಹಂಗೇನಾದ್ರೂ ಕಂಡು ಬಂತು ಅಂದ್ರೆ ನಾವೇ ನಿನ್ ಮೇಲೆ ಕೇಸ್ ಹಾಕ್ತೀವಿ.
ಹ್ಞೂ.
ಇವತ್ತು ಹೆಂಗ್ ನಾವು ನಿನ್ ಜೊತೆ ನಿಂತಿದೀವಿ.
ತಹಶೀಲ್ದಾರ್ ಮೇಡಮ್ ಅವರು ನಿಮ್ಮ ಅಪ್ಪ ಅಮ್ಮ ಯಾಕೆ ಬಿಡ್ಸಿದ್ರಮ್ಮ ಶಾಲೆ ಅಂತ ಕೇಳಿ ಸರ್. ನನ್ನ ಇಲ್ಲ ಮೇಡಮ್, ನನ್ನ ಅವರು ಬತ್ತಿ ಹಚ್ಚಿದ್ರು, ಮದುವೆಯಾಗು, ನಮ್ಮ ಮನೆ ಬಡತನ ಐತೆ ಅಂತ ಹೇಳಿದ್ರು ಸರ್. ಆಗ ತಹಶೀಲ್ದಾರ್ ಮೇಡಮ್ ಅವರು ಇಲ್ಲಪ್ಪ ಓದಿಸ್ರಿ, ಅವಳು ಕೂಡ ಗಂಡು ಮಗ ಇದ್ದಾಗೆ ಅಂತ ತಿಳ್ಕೊಂಡು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದ್ದಾಳೆ, ಇನ್ನು ಮುಂದಕ್ಕೆ ಚೆನ್ನಾಗಿ ಮಾಡಿಸ್ರಿ, ಮುಂದಕ್ಕೆ ಚೆನ್ನಾಗಿ ಓದ್ಬೋದು, ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಎಲ್ಲರೂ ಸಮಾನರಿದ್ದಾಗೆ ಅಂತಂದೇಳಿ ವಿದ್ಯಾಭ್ಯಾಸ ಕೂಡ ಕಾಲೇಜು ಕೂಡ ರೆಡಿ ಮಾಡಿದ್ದಾರೆ. ಹಾಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನಮ್ಮ ಅಪ್ಪ ಅಮ್ಮ ಹ್ಞೂ ಓದಿಸ್ತೀವಿ ಅಂತಂದೇಳಿ ಅವರು ಕೂಡ ಅರ್ಥ ಮಾಡಿಕೊಂಡು ನನ್ನ ವಿದ್ಯಾಭ್ಯಾಸಕ್ಕೆ ಕಳಿಸಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದ. ತಹಶೀಲ್ದಾರ್ ಮೇಡಮ್ ಅವರು ನಿಮ್ಮ ಅಪ್ಪ ಅಮ್ಮ ಯಾಕೆ ಬಿಡ್ಸಿದ್ರಮ್ಮ ಶಾಲೆ ಅಂತ ಕೇಳಿ ಸರ್. ನನ್ನ ಇಲ್ಲ ಮೇಡಮ್, ನನ್ನ ಅವರು ಬತ್ತಿ ಹಚ್ಚಿದ್ರು, ಮದುವೆಯಾಗು, ನಮ್ಮ ಮನೆ ಬಡತನ ಐತೆ ಅಂತ ಹೇಳಿದ್ರು ಸರ್. ಆಗ ತಹಶೀಲ್ದಾರ್ ಮೇಡಮ್ ಅವರು ಇಲ್ಲಪ್ಪ ಓದಿಸ್ರಿ, ಅವಳು ಕೂಡ.